CM ಸಿದ್ದರಾಮಯ್ಯನವರ ಪಾಲಿಗೆ ಇವತ್ತು ಬಿಗ್ ಡೇ. ಯಾಕಂತಂದ್ರೆ ಮುಡಾ ಸುಳಿಯಲ್ಲಿ ಸಿಲ್ಕೊಂಡಿರುವಂತಹ ಸಿಎಂ ಸಿದ್ದರಾಮಯ್ಯನವರಿಗೆ ಇವತ್ತು ರಿಲೀಫ್ ಸಿಗುತ್ತಾ ಸಿಗಲ್ವಾ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಸಿಗತ್ತೆ. ಜನಪ್ರತಿನಿಧಿಗಳ ಕೋರ್ಟ್ನಿಂದ ಇವತ್ತು ಮಹತ್ವದ ಆದೇಶ ಹೊರಬೀಳಲಿದೆ. ಲೋಕಾಯುಕ್ತ ಈಗಾಗಲೇ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದೆ ಈ ಮುಡಾ ಹಗರಣದಲ್ಲಿ. ಅದನ್ನ ಪ್ರಶ್ನಿಸಿ ದೂರುದಾರ ಸ್ನೇಹಮಯಿ ಕೃಷ್ಣ ಮತ್ತು ಇಡಿ ಅರ್ಜಿಯನ್ನ ಸಲ್ಲಿಸಿದೆ. ಈ ಅರ್ಜಿಯ ವಿಚಾರಣೆಯೂ ಕೂಡ ಆಗಿದೆ. ವಾದ ಪ್ರತಿವಾದ ಆಲಿಸಿರುವಂತಹ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶವನ್ನ ಕಾಯ್ದಿರಿಸಿದೆ. ಈ ಆದೇಶ ಇವತ್ತು ಹೊರಬೀಳುತ್ತೆ. ಸೊ ಹಾಗಾಗಿ ಮುಡಾ ಸುಳಿಯಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ರಿಲೀಫ್ ಸಿಗತ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಸಿಗತ್ತೆ. ಬಿ ರಿಪೋರ್ಟ್ ಅನ್ನ ಅಂಗೀಕರಿಸಬಾರದು ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ ಸ್ವತಃ ವಾದ ಮಂಡಿಸಿದ್ರು. ಯಾಕಾಗಿ ಈ ಬಿ ರಿಪೋರ್ಟ್ ಅನ್ನ ಅಂಗೀಕರಿಸಬಾರ್ದು ಅನ್ನೋದಕ್ಕೆ ಕಾರಣಗಳನ್ನ ಕೊಟ್ಟರು. ಪ್ರಬಲವಾದಂತಹ ವಾದ ಮಂಡಿಸಿದ್ರು. 27 ದಾಖಲೆ ಲೋಕಾಯುಕ್ತಕ್ಕೆ ಕೊಟ್ಟಿದ್ದೀನಿ, ಆದರೂ ಕೂಡ ಲೋಕಾಯುಕ್ತ, ಮೈಸೂರು ಲೋಕಾಯುಕ್ತ ಇದನ್ನ ಪರಿಗಣಿಸಿಲ್ಲ ಅನ್ನೋದು ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ವಾದ. ಹಾಗಾಗಿ ಮೈಸೂರು ಲೋಕಾಯುಕ್ತರು ಸಲ್ಲಿಸಿರುವಂತಹ ಬಿ ರಿಪೋರ್ಟ್ ಅದನ್ನ ಅಂಗೀಕರಿಸಬೇಡಿ ಅಂತ ವಾದ ಮಂಡಿಸಿದ್ದಾರೆ. ಮುಡಾ ಸುಳಿಯಿಂದ ಬಚಾವಾಗ್ತಾರಾ ಸಿಎಂ siddaramaiah? ಬಿ ರಿಪೋರ್ಟ್ ಒಂದು ವೇಳೆ ಅಂಗೀಕಾರ ಆದರೆ ಸಿಎಂಗೆ ರಿಲೀಫ್ ಸಿಗುತ್ತೆ. ಅರ್ಜಿ ಪುರಸ್ಕರಿಸಿದ್ರೆ ಸಿದ್ದರಾಮಯ್ಯಗೆ ಮತ್ತೆ ಕಂಟಕ ಶುರುವಾಗುತ್ತೆ. ಹಾಗಾದ್ರೆ ಈ ಮುಡಾ ಕೇಸ್ನಲ್ಲಿ ಏನಾಗುತ್ತೆ, ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಯಾವ ರೀತಿಯ ತೀರ್ಪನ್ನ ಕೊಡುತ್ತೆ ಅನ್ನೋದು ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗಾಗಿ ಎಲ್ಲರ ಚಿತ್ತ ಇವತ್ತು ಬರುವಂತಹ ಆದೇಶದತ್ತ ನೆಟ್ಟಿದೆ. ಬಿ ರಿಪೋರ್ಟ್ ಅನ್ನ ಅಂಗೀಕರಿಸಿದ್ರೆ ಸಿಎಂಗೆ ರಿಲೀಫ್ ಸಿಗತ್ತೆ, ಇದನ್ನ ಅಂಗೀಕರಿಸಬಾರದು ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ ಮತ್ತು ಇಡಿ ಸಲ್ಲಿಸಿರುವಂತಹ ಅರ್ಜಿ, ಆ ಅರ್ಜಿಯನ್ನ ಪುರಸ್ಕರಿಸಿದ್ರೆ ಸಿದ್ದರಾಮಯ್ಯನವ್ರಿಗೆ ಮತ್ತೆ ಕಂಟಕ ಶುರುವಾಗುತ್ತೆ. ಸೊ ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಮುಡಾ ಹಗರಣದಲ್ಲಿ ಏನಾಗುತ್ತೆ ಅನ್ನುವಂತಹ ಕುತೂಹಲ ಇದೆ. ಅದಕ್ಕೆ ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ ಕೊಡುವಂತಹ ತೀರ್ಪು ಬಹಳ ಮುಖ್ಯ ಆಗತ್ತೆ. ಸೊ ಈಗಾಗಲೇ ದೂರುದಾರ ಸ್ನೇಹಮಯಿ ಕೃಷ್ಣ ಹಾಗೂ ಇಡಿ ಸಲ್ಲಿಸಿದಂತಹ ಅರ್ಜಿಯ ವಿಚಾರಣೆ ಕೂಡ ಆಗಿದೆ. ಸೊ ವಾದ ಪ್ರತಿವಾದ ಏನಾಯ್ತು ಅನ್ನೋದರ ಕುರಿತಾಗಿ ಕೊಂಚೂರು ಗಮನ ಹರಿಸ್ತಾ ಇವತ್ತೇನಾಗಬಹುದು, ಏನೆಲ್ಲ ಸಾಧ್ಯತೆಗಳು ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ವೀಣಾ, ಸಿಎಂ siddaramaiah ಅವರ ಪತ್ನಿ, ಅವರ ಬಾಮೈದ ಮತ್ತು ಭೂಮಾಲೀಕ ದೇವರಾಜ್ ಅವರ ವಿರುದ್ಧ ಸ್ನೇಹಮಯಿ ಕೃಷ್ಣ ದೂರನ್ನ ಕೊಟ್ಟಿದ್ರು. ಆ ದೂರನ್ನ ತನಿಖೆಯನ್ನು ಮಾಡಬೇಕು ಅಂತೇಳಿ ಇದೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶವನ್ನು ಮಾಡಿತ್ತು. ಆ ಒಂದು ತನಿಖೆಯನ್ನು ಮಾಡಿದಂಥ ಮೈಸೂರಿನ ಲೋಕಾಯುಕ್ತ ಅಧಿಕಾರಿಗಳು ಬಿ ರಿಪೋರ್ಟ್ ಅಂದರೆ ಅವರ ವಿರುದ್ಧ ಆರೋಪವನ್ನು ಸಾಬೀತುಪಡಿಸುವಂಥ ಯಾವುದೇ ಸಾಕ್ಷಿಗಳಿಲ್ಲ ಅಂತೇಳಿ ಕ್ಲೋಸರ್ ರಿಪೋರ್ಟನ್ನು, ಬಿ ರಿಪೋರ್ಟನ್ನು ಕೋರ್ಟ್ಗೆ ಸಲ್ಲಿಸಿರುವಂಥದ್ದು. ಆದರೆ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರುವಂಥ ಏನೋ ಒಂದು ಏನು ಪ್ರೊಟೆಸ್ಟ್ ಪಿಟಿಷನ್ ಇದೆ, ಅಂದರೆ ಲೋಕಾಯುಕ್ತ ಪೊಲೀಸರು ಸರಿಯಾದಂಥ ರೀತಿ ತನಿಖೆಯನ್ನು ಮಾಡಿಲ್ಲ, ಸೊ ಒಂದು ರೀತಿ ದಾಖಲೆಗಳನ್ನು ಸಾಕ್ಷಿಗಳನ್ನು ಪರಿಗಣಿಸದೆ ಎಲ್ಲೊಂದು ಕಡೆ ಪ್ರಭಾವಕ್ಕೊಳಗಾಗಿ ಸಿಎಂ siddaramaiah ಮತ್ತು ಇತರರ ವಿರುದ್ಧ ಬಿ ರಿಪೋರ್ಟ್ ಅನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಆ ಒಂದು ಪ್ರಕರಣದಲ್ಲಿ ಒಂದು ಫರ್ದರ್ ಇನ್ವೆಸ್ಟಿಗೇಷನ್ ಆಗಬೇಕು, ಅಥವಾ ಈ ಒಂದು ಪ್ರಕರಣದಲ್ಲಿ ಇರುವಂಥ ಸಾಕ್ಷಿಗಳನ್ನ ಇಟ್ಕೊಂಡೆ ಏನೋ ಒಂದು ಇದು ಕಾಗ್ನಿಸೆನ್ಸ್ ತೆಗೆದುಕೊಂಡು ಟ್ರಯಲನ್ನು ಶುರು ಮಾಡಬೇಕು ಅನ್ನುವಂಥ ಒಂದು ವಾದವನ್ನು ಮಾಡಿದರು. ಅಂದರೆ ಖುದ್ದಾಗಿ ಸ್ನೇಹಮಯಿ ಕೃಷ್ಣ ಅವರೇ ವಾದವನ್ನು ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ದಾಖಲೆಗಳನ್ನ ಕೋರ್ಟ್ ಗಮನಕ್ಕೆ ತರುವಂಥ ಕೆಲಸಗಳನ್ನು ಮಾಡಿದ್ರು. ಅಂದ್ರೆ ಎಲ್ಲ ಒಂದ್ ಕಡೆ 1997ರಲ್ಲಿ ಒಂದು ದೇವರಾಜು ಡಿನೋಟಿಫಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಅದ್ರ ಮೇಲೆ ಒಂದು ದಾಖಲೆ ಅಂದ್ರೆ ಏನೋ ಅರ್ಜಿಯನ್ನು ಸಲ್ಲಿಸ್ತಾರೆ, ಅದ್ರ ಮೇಲೆ DCM ಅಂತ ಬರೆದಿತ್ತು. ಆ ಸಂದರ್ಭದಲ್ಲಿ siddaramaiah ಅವರು DCM ಆಗಿದ್ರು. ಆದ್ರೆ ಅದು ಏನದು ಅನ್ನುವಂಥದ್ದನ್ನ ತನಿಖೆ ಮಾಡಲಿಕ್ಕೆ ಹೊರಟಿಲ್ಲ ಅನ್ನುವಂಥದ್ದು. ಮತ್ತೆ ಅಧಿಕಾರಿಗಳು ಸಾಕಷ್ಟು ತಪ್ಪನ್ನು ಮಾಡಿದ್ದಾರೆ. ಅಂತಿಮವಾಗಿ ಏನೋ CM siddaramaiah ಅವರ ಪತ್ನಿ ಇದರಲ್ಲಿ ಲಾಭವನ್ನು ಪಡ್ಕೊಂಡಿರೋದ್ರಿಂದ ಅವರ ಪ್ರಭಾವ ಇದೆ ಅನ್ನುವಂಥದ್ದಕ್ಕೆ ಸಾಕಷ್ಟು ದಾಖಲೆಗಳಿದ್ರೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಒಂದು ಸರಿಯಾದ ರೀತಿ ತನಿಖೆಯನ್ನು ಮಾಡಿಲ್ಲ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಆರೋಪವನ್ನು ಸಾಬೀತುಪಡಿಸಲಿಕ್ಕೆ ಸಾಕಷ್ಟು ವಿಚಾರಗಳು ಇದೆ ಅನ್ನುವಂಥ ವಾದವನ್ನು ಕೂಡ ಮಾಡಿದ್ರು. ಹಾಗಾಗಿ ಇರುವಂತಹ ಲೋಕಾಯುಕ್ತ ಪೊಲೀಸರು ಸಲ್ಲಿಸಿರುವಂತಹ ಬಿ ರಿಪೋರ್ಟ್ ಮತ್ತೆ ದೂರದಾರ ಸಲ್ಲಿಸಿರುವ ಒಂದು ಮಾಡಿರುವಂತಹ ವಾದವನ್ನ ಕೋರ್ಟ್ ಪರಿಗಣಿಸಿರುವಂತದ್ದು. ಮತ್ತೆ ಈ ಮಧ್ಯೆ ಇಡಿ ಕೂಡ ಅಂದ್ರೆ ಲೋಕಾಯುಕ್ತ ಪೊಲೀಸರು ಮೈಸೂರಿನಲ್ಲಿ 11/24 ಏನೋ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ರು. ಆ ಒಂದು FIR ಆಧರಿಸಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ಇನ್ವೆಸ್ಟಿಗೇಷನ್ ಅಲ್ಲಿ ಸಾಕಷ್ಟು ಅಂಶಗಳು ಹೊರಗಡೆ ಬಂದಿದೆ. ಇಲ್ಲಿ ಸಾಕಷ್ಟು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ದಾಖಲೆಗಳಿರುವಂತಹದ್ದು. siddaramaiah ಅವರ ಪರವಾಗಿ ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಅವರ ಏನೋ PA Kumar alias city Kumar ಏನಾನೆ ಆತನು ಕೂಡ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದು ಪ್ರಭಾವವನ್ನು ಬೀರಿದ್ದಾರೆ, ಭ್ರಷ್ಟಾಚಾರ ನಡೆದಿದೆ, ಹಣಕಾಸಿನ ವ್ಯವಹಾರಗಳು ನಡೆದಿದೆ. ಇಷ್ಟೆಲ್ಲ ಸಾಕ್ಷಿಗಳು ದಾಖಲೆಗಳು ಸಿಕ್ಕರೂ ಕೂಡ ಲೋಕಾಯುಕ್ತ ಪೊಲೀಸರು ಈ ರೀತಿ ಬಿ ರಿಪೋರ್ಟ್ ಹಾಕಿರುವಂಥದ್ದು ಸರಿಯಲ್ಲ, ಅದನ್ನು ನಾವು ಪ್ರಶ್ನೆ ಮಾಡ್ತೇವೆ ಅನ್ನುವಂಥದ್ದನ್ನ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಆದರೆ ಇಡಿಗೆಲ್ಲ ಒಂದ್ ಕಡೆ ಪ್ರೊಟೆಸ್ಟ್ ಪಿಟಿಷನ್ ಅನ್ನು ಹಾಕುವಂತ ಅಧಿಕಾರ ಇಲ್ಲ ಅನ್ನುವಂಥದ್ದನ್ನ ಕೋರ್ಟ್ ಹೇಳಿದಂಥ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಇದುವರೆಗೆ ಏನು ಇನ್ವೆಸ್ಟಿಗೇಷನ್ ಮಾಡಿದ್ವಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಏನೋ ಎಕ್ಸ್ಟ್ರಾ ಮಾಹಿತಿಗಳನ್ನ ಸೀಲ್ಡ್ ಕವರ್ಲಿ ಕೋರ್ಟ್ಗೆ ಕೂಡ ಕೊಟ್ಟಿರುವಂತಹದ್ದು. ಸೊ ಈಗ ಕೋರ್ಟ್ ಇವತ್ತು ಆದೇಶಕ್ಕೆ ಕಾಯ್ದಿರಿಸಿದೆ. ಈ ಒಂದು ಲೋಕಾಯುಕ್ತ ಪೊಲೀಸರು ಸಲ್ಲಿಸುವಂತ ವರದಿಯನ್ನ ಒಂದು ಅಕ್ಸೆಪ್ಟ್ ಮಾಡುತ್ತಾ ಅಥವಾ ರಿಜೆಕ್ಟ್ ಮಾಡುತ್ತಾ? ರಿಜೆಕ್ಟ್ ಮಾಡಿದ್ದೇ ಅದಲ್ಲಿ ಎರಡು ಆಪ್ಷನ್ ಇದೆ. ಒಂದು ಫರ್ದರ್ ಇನ್ವೆಸ್ಟಿಗೇಷನ್ ಅಂದ್ರೆ ಹೆಚ್ಚಿನ ಮತ್ತಷ್ಟು ವಿಚಾರಗಳನ್ನು ತನಿಖೆಯನ್ನ ಮಾಡಬೇಕು ಅಂತೇಳಿ ಆದೇಶವನ್ನು ಮಾಡಬಹುದು, ಅಥವಾ ಇರುವಂತ ದಾಖಲೆಗಳೇ ಸಾಕು ಅಂತೇಳಿ ಕಾಗ್ನಿಸೆನ್ಸ್ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿರುವಂತಹದ್ದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ ಇಲ್ಲಿ ಇರುವಂತಹ ಒಂದು ಸಾಧ್ಯತೆಗಳಂದ್ರೆ ಒಂದು ಬಿ ರಿಪೋರ್ಟ್ ರಿಜೆಕ್ಟ್ ಆಗ್ಬೋದು, ಅಕ್ಸೆಪ್ಟ್ ಆಗ್ಬೋದು ಅಥವಾ ಫರ್ದರ್ ಇನ್ವೆಸ್ಟಿಗೇಷನ್, ಈ ಮೂರು ವಿಚಾರಗಳಿರುವಂತಹದ್ದು ಕೋರ್ಟ್ ಮುಂದೆ. ಅಂದ್ರೆ ಈಗ ಒಂದ್ ವೇಳೆ ಏನಾದರೂ ಬಿ ರಿಪೋರ್ಟ್ ಅಕ್ಸೆಪ್ಟ್ ಆಗಿದ್ದೇ ಆದಲ್ಲಿ siddaramaiah ಅವರಿಗೆ ಒಂದು ದೊಡ್ಡ ಮಟ್ಟದ ರಿಲೀಫ್ ಸಿಗುತ್ತೆ. ಆ ಸಂದರ್ಭದಲ್ಲಿ ದೂರುದಾರ ಸ್ನೇಹಮಯಿ ಕೃಷ್ಣ ಮತ್ತೆ ಇಡಿ ಅಂದ್ರೆ ಬಿ ರಿಪೋರ್ಟ್ ಅಕ್ಸೆಪ್ಟ್ ಆಗಿ
ಅಂದ್ರೆ ಈಗ ಒಂದು ವೇಳೆ ಬಿ ರಿಪೋರ್ಟ್, ರಮೇಶ್, ಒಂದು ವೇಳೆ ಬಿ ರಿಪೋರ್ಟ್ ಅಕ್ಸೆಪ್ಟ್ ಆಗಿದ್ದೇ ಆದಲ್ಲಿ ಸೊ ಸಿದ್ದರಾಮಯ್ಯನವ್ರಿಗೆ ಕ್ಲೀನ್ ಚಿಟ್ ಅಂತಂದ್ರೆ ಸೊ ಕೇಸ್ ಇಲ್ಲಿಗೆ ಮುಕ್ತಾಯ ಆಯ್ತು ಅಂತ ಅರ್ಥನಾ, ಅಥವಾ ಮತ್ತೆ ಏನಾದರೂ ಮೇಲ್ಮನವಿ ಹಾಕೋಕೆ ಸಾಧ್ಯತೆಗಳಿದೆಯಾ? ಕಾನೂನಿನಲ್ಲಿ ಏನಾದರೂ ಅವಕಾಶಗಳು ಉಂಟಾ?
ಖಂಡಿತ ಇದೆ ಶಿವಣ್ಣ. ಅಂದ್ರೆ ಇವತ್ತು ಕೋರ್ಟ್ ಬರುವಂಥದ್ದು ಅದು ಮೂರು ಅವಕಾಶಗಳು. ಒಂದು ರಿಜೆಕ್ಟ್ ಮಾಡ್ಬೋದು, ಅಥವಾ ಅಕ್ಸೆಪ್ಟ್ ಮಾಡ್ಬೋದು, ಅಥವಾ ಫರ್ದರ್ ಇನ್ವೆಸ್ಟಿಗೇಷನ್ ಅನ್ನ ಕೊಡುವಂತಹದ್ದು. ಅಂದ್ರೆ ಒಂದು ವೇಳೆ ಬಿ ರಿಪೋರ್ಟ್ ಅನ್ನ ಅಕ್ಸೆಪ್ಟ್ ಮಾಡಿದ್ದೆ ಅದಲ್ಲಿ ಇವತ್ತಿನ ಮಟ್ಟಿಗೆ ಅವರು ಸಿದ್ದರಾಮಯ್ಯನವರು ಫುಲ್ ರಿಲೀಫ್ ಅನ್ನು ಆಗ್ತಾರೆ, ಅಂದ್ರೆ ಇರುವಂತಹ ಆರೋಪದಿಂದ ಮುಕ್ತ ಆಗ್ತಾರೆ. ಯಾಕೆಂದ್ರೆ ಒಂದ್ ಕಡೆ ಏನೋ ಸಿಬಿಐಗೆ ಇದು ಪ್ರಕರಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೈಕೋರ್ಟ್ ಆದೇಶವನ್ನು ಮಾಡಿರುವಂತಹದ್ದು, ಜೊತೆಗೆ ಈ ಒಂದು ಬಿ ರಿಪೋರ್ಟ್ ಅಕ್ಸೆಪ್ಟ್ ಮಾಡಿದ್ದೆ ಅದರಲ್ಲಿ ಇಡಿ ತನಿಖೆಯನ್ನು ನಡೆಸಲಿಕ್ಕೆ ಕಾನೂನಾತ್ಮಕವಾಗಿ ಸಾಧ್ಯ ಇಲ್ಲ. ಸೊ ಹಾಗಾಗಿ ಒಂದ್ ಕಡೆ siddaramaiah ರಿಲೀಫ್ ಆಗ್ತಾರೆ. ಈ ಸಂದರ್ಭದಲ್ಲಿ ದೂರದಾರ ಸ್ನೇಹಮಯಿ ಕೃಷ್ಣ ಅವರಾಗ್ಲಿ ಇಡಿ ಅವರಾಗ್ಲಿ ಸುಮ್ಮನೆ ಕೂರೋದಿಲ್ಲ. ಅದನ್ನ ಆರ್ಗ್ಯುಮೆಂಟ್ ಸಂದರ್ಭದಲ್ಲಿ ಅವರು ಕೂಡ ಹೇಳಿರುವಂತಹದ್ದು, ಅಂದ್ರೆ ಇಡಿ ಕೂಡ ಹೇಳಿದೆ, ಒಂದ್ ವೇಳೆ ಅಂದ್ರೆ ಬಿ ರಿಪೋರ್ಟ್ ಅಕ್ಸೆಪ್ಟ್ ಆಗಿದೆ ಅದರಲ್ಲಿ ನಾವು ಇದನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆಯನ್ನ ಮಾಡ್ತೇವೆ. ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ನ ಕೆಲವು ಅಂದ್ರೆ ತೀರ್ಪುಗಳು ನಮಗೆ ಅಧಿಕಾರವನ್ನು ಕೂಡ ಕೊಟ್ಟಿದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಸ್ನೇಹಮಯಿ ಕೃಷ್ಣ ಮತ್ತೆ ಇಡಿ ಪ್ರತ್ಯೇಕವಾಗಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ತನಿಖೆಯನ್ನ ಮತ್ತೆ ಬಿ ರಿಪೋರ್ಟ್ ಅಕ್ಸೆಪ್ಟ್ ಮಾಡಿರುವಂತದ್ದನ್ನ ಪ್ರಶ್ನೆ ಮಾಡಲಿಕ್ಕೆ ಅವಕಾಶಗಳಿರುವಂತದ್ದು. ಇದು ಒಂದನೇದು. ಇನ್ನು ಎರಡನೇದಾಗಿ ಬಿ ರಿಪೋರ್ಟ್ ಅನ್ನ ಸೈಡಿಗಿಟ್ಟು ಕಾಗ್ನಿಸೆನ್ಸ್ ಅನ್ನ ತೆಗೆದುಕೊಂಡು ಈ ಪ್ರಕರಣದವನ್ನ ತನಿಖೆ ಅಂದ್ರೆ ಟ್ರಯಲ್ ಅನ್ನ ಮುಂದುವರಿಸ್ತೇವೆ ಅಂತ ಹೇಳಿ ಕೋರ್ಟ್ ಏನಾದರೂ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಆರೋಪಿಗಳಿಗೆ ಸಮನ್ಸ್ ಅನ್ನು ಜಾರಿ ಮಾಡಿದ್ದೆ ಅದರಲ್ಲಿ ಆ ಸಂದರ್ಭದಲ್ಲಿ ಸಿಎಂ siddaramaiah ಅವರು ಮತ್ತೆ ಇತರೆ ಆರೋಪಿಗಳು ಹೈಕೋರ್ಟ್ಗೆ ಹೋಗ್ಬೋದು. ಅಂದ್ರೆ ಲೋಕಾಯುಕ್ತ ಪೊಲೀಸರು ಇದನ್ನು ಬಿ ರಿಪೋರ್ಟ್ ಹಾಕಿದರೆ ಅದರಲ್ಲಿ ಏನೂ ಇಲ್ಲ, ಆದ್ರೂ ಕೂಡ ಕೋರ್ಟ್ ಕಾಗ್ನಿಸೆನ್ಸ್ ಅನ್ನು ತೆಗೆದುಕೊಂಡ್ರು ಈ ರೀತಿ ತಮಗೆ ಸಮನ್ಸ್ ಅನ್ನ ಜಾರಿ ಮಾಡಿ ಟ್ರಯಲ್ ಮಾಡಲುವಂತದ್ದು ಸರಿಯಲ್ಲ, ಕಾನೂನಾತ್ಮಕ ಅವಕಾಶಗಳಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಸಿಎಂ siddaramaiah ಅವರಾಗಲಿ ಉಳಿದವರಾಗಲಿ ಹೈಕೋರ್ಟ್ಗೆ ಹೋಗುವಂತ ಸಾಧ್ಯತೆಗಳಿದೆ. ಅಂದ್ರೆ ಅಕ್ಸೆಪ್ಟ್ ಆಗಲಿ ರಿಜೆಕ್ಟ್ ಆಗಲಿ ಅಂದ್ರೆ ಪಕ್ಷದಾರರು ಹೈಕೋರ್ಟ್ಗೆ ಹೋಗುವಂತ ಸಾಧ್ಯತೆಗಳಿದೆ. ಆದ್ರೆ ಒಂದು ಅವಕಾಶ ಅಂದ್ರೆ ಫರ್ದರ್ ಇನ್ವೆಸ್ಟಿಗೇಷನ್, ಕೋರ್ಟ್ ಮುಂದೆ ದೂರದಾರರು ಕೊಟ್ಟಂತ ಒಂದು ದಾಖಲೆ ಇಟ್ಕೊಂಡು ಫರ್ದರ್ ಇನ್ವೆಸ್ಟಿಗೇಷನ್ ಅಂತ ಹೇಳಿ ನಾವು ಆದೇಶ ಮಾಡಿದ್ದೆ.
Right
ಅದರಲ್ಲಿ ಫರ್ದರ್ ಇನ್ವೆಸ್ಟಿಗೇಷನ್ ಆಗೋ ತನಕ ಯಾವುದೇ ಪಕ್ಷಗಾರರು ಅಂದ್ರೆ ಹೈಕೋರ್ಟ್ಗೆ ಹೋಗುವಂತದ್ದಾಗಲಿ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ಅಂದ್ರೆ ಹೆಚ್ಚಿನ ತನಿಖೆಯನ್ನು ಮಾಡಿ ರಿಪೋರ್ಟ್ ಆಗುವವರೆಗೂ ಕೂಡ ವೇಟ್ ಮಾಡಬೇಕಂತ ಅನಿವಾರ್ಯತೆ ಎದುರಾಗುತ್ತೆ. ಸೊ ಇವತ್ತು ಯಾವ ಆದೇಶ ಕೋರ್ಟ್ ನೀಡುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದ್ದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶ ಅಂತ ಸಂತೋಷ್ ಗಜಾನನ ಭಟ್ ಅವರು ಇವತ್ತು ನೀಡುವಂತಹ ಆದೇಶ ಸಾಕಷ್ಟು ಕುತೂಹಲ ಮತ್ತೆ ಮಹತ್ವದ್ದಾಗಿರುವಂತಹದ್ದು.
right, okay,
ವೀಣಾ.
thank you Ramesh ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.